ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ Jyotishya Vaani ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಕೆಲವು ಸಂಬಂಧಗಳು ನದಿ ತರಹ ಸ್ಮೂತ್ ಆಗಿ ಹೋಗುತ್ತೆ ಅಲ್ವಾ? ಆದ್ರೆ ಇನ್ನೂ ಕೆಲವು ಸಂಬಂಧಗಳಿದೆಯಲ್ಲ, ಅದು ಬೆಂಕಿ ಜೊತೆ ಬೆಂಕಿ ಸೇರಿದ ಹಾಗೆ. ಸದಾ ಕಿಡಿ, ಸದಾ ಜ್ವಾಲೆ, ಸದಾ ಧಮಾಕ. ಇವತ್ತು ನಾವು ಮಾತಾಡೋಕೆ ಹೊರಟಿರೋದು ಅಂಥದ್ದೇ ಒಂದು ಹೈ ವೋಲ್ಟೇಜ್ ಸಂಬಂಧದ ಬಗ್ಗೆ. ಇದು ಕೇವಲ ಪ್ರೀತಿ ದಾಂಪತ್ಯಕ್ಕೆ ಮಾತ್ರ ಸೀಮಿತವಲ್ಲ. ಇದು ಸ್ನೇಹ ಆಗಿರಬಹುದು, ಅಣ್ಣ ತಮ್ಮ, ಅಕ್ಕ ತಂಗಿಯ ಬಾಂಧವ್ಯ ಆಗಿರಬಹುದು, ಅಥವಾ ಒಂದು ಬಿಸಿನೆಸ್ ಪಾರ್ಟ್ನರ್ಶಿಪ್ ಕೂಡ ಆಗಿರಬಹುದು. ಆ ಎರಡು ರಾಶಿಗಳೇ ರಾಶಿಚಕ್ರದ ರಾಜ ಸಿಂಹ ಮತ್ತು ರಾಶಿಚಕ್ರದ ಸ್ವತಂತ್ರ ಹಕ್ಕಿ ಧನು. ಇವರಿಬ್ರೂ ಯಾವುದೇ ಸಂಬಂಧದಲ್ಲಿ ಒಂದಾದ್ರೆ ಆ ಜರ್ನಿ ಅದ್ಭುತವಾಗಿರುತ್ತಾ ಅಥವಾ ಸದಾ ಜಗಳದ ಮಹಾಭಾರತವೇ ನಡೆಯುತ್ತಾ? ಬನ್ನಿ, ಇವತ್ತು ಇವರ ಸಂಬಂಧದ ಪೋಸ್ಟ್ಮಾರ್ಟಮ್ ಮಾಡೇ ಬಿಡೋಣ. ಫಸ್ಟ್, ನಮ್ಮ ಸಿಂಹರಾಶಿಯವರ ಬಗ್ಗೆ ಮಾತಾಡೋಣ. ಇವ್ರು ಅಂದ್ರೇನೆ ಒಂದು ಗತ್ತು, ಒಂದು ಠೀವಿ. ಆಫೀಸ್ನಲ್ಲಿ ಪ್ರಾಜೆಕ್ಟ್ ಲೀಡ್ ಆಗಿರಬಹುದು ಅಥವಾ ಫ್ರೆಂಡ್ಸ್ ಜೊತೆ ಟ್ರಿಪ್ ಪ್ಲಾನ್ ಮಾಡೋದಾಗಿರಬಹುದು, ಇವರೇ ಮುಂದೆ ನಿಲ್ಲೋದು. ಎಲ್ಲರನ್ನೂ ಒಟ್ಟಿಗೆ ಕೊಂಡೊಯ್ಯುವ ಶಕ್ತಿ ಇವರಿಗಿದೆ. ಇವರ ಒಳ್ಳೆ ಗುಣ ಅಂದ್ರೆ ಇವರ ದಿಲ್ದಾರ್ ಸ್ವಭಾವ. ನೀವ್ ಏನಾದ್ರೂ ಕಷ್ಟ ಅಂತ ಇವರತ್ರ ಹೋದ್ರೆ ಇಲ್ಲ ಅನ್ನೋ ಮಾತೇ ಬರಲ್ಲ. ಬೇಕಿಡ್ಲೆ ತಮ್ಮ ಕೈಯಲ್ಲಿದ್ದ ದುಡ್ಡನ್ನೆಲ್ಲ ಕೊಟ್ಟು ತಗೋ ಮಗ ಖುಷಿಯಾಗಿರುವಂತಾರೆ. ಅಷ್ಟು ದೊಡ್ಡ ಮನಸ್ಸು. ಹಾಗೆಯೇ ಇವರು ಯಾವುದೇ ಸಂಬಂಧಕ್ಕೆ ಬೆಲೆ ಕೊಟ್ರೆ ಅದಕ್ಕೆ ಪೂರ್ಣವಾಗಿ ನಿಷ್ಠರಾಗಿರ್ತಾರೆ, ತುಂಬಾ ಪ್ರೊಟೆಕ್ಟಿವ್. ಆದ್ರೆ ನಾಣ್ಯಕ್ಕೆ ಇನ್ನೊಂದು ಮುಖ ಇದ್ದೇ ಇರುತ್ತಲ್ವಾ? ಇವರ ಅತಿ ದೊಡ್ಡ ವೀಕ್ನೆಸ್ ಅಂದ್ರೆ ಇವರ ಅಹಂ. ಸಿಂಹದವರ ಅಹಂ ಬಗ್ಗೆ ಮಾತಾಡಿದ್ವಿ, ಆದ್ರೆ ಅದರ ಹಿಂದಿರೋ ಸೀಕ್ರೆಟ್ ಏನ್ ಗೊತ್ತಾ? ಅವರೊಳಗೆ ಒಂದು ಮುಗ್ಧ ಮಗು ಇರುತ್ತೆ. ಆ ಮಗುವಿಗೆ ಸದಾ ಪ್ರೀತಿ, ಪ್ರೋತ್ಸಾಹ, ಚಪ್ಪಾಳೆ ಬೇಕು. ಅವರ ಅಧಿಕಾರದ ಹಿಂದೆ ಇರೋದು ತಮ್ಮವರನ್ನು ರಕ್ಷಿಸಬೇಕು ಅನ್ನುವ ಕಾಳಜಿ. ಅವರಲ್ಲಿ ಒಂದು ಅದ್ಭುತವಾದ ಕ್ರಿಯೇಟಿವಿಟಿ ಕೂಡ ಇರುತ್ತೆ. ಜೀವನವನ್ನೇ ಒಂದು ದೊಡ್ಡ ನಾಟಕದಂತೆ ನೋಡ್ತಾರೆ. ಆದ್ರೆ ಯಾರಾದ್ರೂ ಇವರನ್ನು ಕಡೆಗಣಿಸಿದ್ರೆ ಆ ಮುಗ್ಧ ಮಗು ಸಿಟ್ಟಿಗೆದ್ದು ನನಗಿಲ್ಲಿ ಬೆಲೆನೇ ಇಲ್ಲ ಅಂತ ಡೈಲಾಗ್ ಹೊಡೆಯುತ್ತೆ. ಆದ್ರೆ ಇಂತಹ ರಾಜನಂತಹ ವ್ಯಕ್ತಿಯನ್ನು ಕೂಡ ಕಂಟ್ರೋಲ್ ಮಾಡುವ, ಅವರ ಈಗೋವನ್ನು ಪಕ್ಕಕ್ಕಿಟ್ಟು ಅವರ ಜೊತೆ ಹೊಂದಿಕೊಳ್ಳಬಲ್ಲ ಆ ಇನ್ನೊಂದು ರಾಶಿ ಯಾವುದು ಗೊತ್ತಾ? ಆ ರಾಶಿಯ ಕಥೆಯೇ ರೋಚಕ. ಈಗ ಬರೋಣ ನಮ್ಮ ಫಿಲಾಸಫರ್, ನಮ್ಮ ಫ್ರೀಡಮ್ ಲವರ್ ಧನು ರಾಶಿಯ ಕಡೆಗೆ. ಇವರಿಗೆ ನಾಳೆ 9 ಗಂಟೆಗೆ ಆಫೀಸ್ ಮೀಟಿಂಗ್ ಇದೆ ಅನ್ನೋದ್ಕಿಂತ ಬ್ಯಾಗ್ ಪ್ಯಾಕ್ ಮಾಡ್ಕೋ ಬೆಟ್ಟ ಹತ್ತೋಕೆ ಹೋಗೋಣ ಅಂದ್ರೆ ಸಿಗೋ ಖುಷಿನೇ ಬೇರೆ. ಜ್ಞಾನ, ತಿರುಗಾಟ, ಹೊಸ ಅನುಭವಗಳೇ ಇವರ ಜೀವನದ ಗುರಿ. ಇವರಷ್ಟು ಪ್ರಾಮಾಣಿಕರು ಯಾರೂ ಇರಲ್ಲ. ನೀವು ಹೊಸ ಶರ್ಟ್ ಹಾಕೊಂಡ್ ಹೋಗಿ ಹೇಗಿದೆ ಅಂತ ಕೇಳಿದ್ರೆ ಬೇರೆಯವ್ರ ಥರ ಸೂಪರ್ ಅಂತ ಸುಳ್ಳು ಹೇಳಲ್ಲ. ಚೆನ್ನಾಗಿಲ್ಲ, ಚೇಂಜ್ ಮಾಡು ಅಂತ ಮುಖದ ಮೇಲೆ ಹೇಳ್ತಾರೆ. ಹಾಗೆಯೇ ಎಂಥದ್ದೇ ಕಷ್ಟ ಬರ್ಲಿ, ಏನಾದ್ರೂ ಆಗ್ಲಿ, ನಾಳೆ ಎಲ್ಲ ಸರಿ ಹೋಗುತ್ತೆ ಅಂತ ಕೂಲಾಗಿರ್ತಾರೆ. ಆದ್ರೆ ಇವರಲ್ಲೂ ಕೆಲವು ಸವಾಲಿನ ಗುಣಗಳಿವೆ. ಧನುರಾಶಿಯವರ ತಿರುಗಾಟದ ಬಗ್ಗೆ ಹೇಳಿದ್ರಿ, ಆದ್ರೆ ಅದು ಬರೀ ಜಾಗ ನೋಡೋಕೆ ಅಲ್ಲ, ಜೀವನದ ಅರ್ಥ ಹುಡುಕುವ ಒಂದು ಪ್ರಯಾಣ ಅದು. ಒಂದೇ ಕಡೆ ಇದ್ರೆ ತಮ್ಮ ಜ್ಞಾನ ನಿಂತ್ಹೋಗುತ್ತೆ ಅನ್ನೋ ಭಯ ಇವರಿಗಿರುತ್ತೆ. ಅದಕ್ಕೆ ಅವರು ಯಾವಾಗ್ಲೂ ಚಲನೆಯಲ್ಲಿ ಇರ್ತಾರೆ. ಅವರ ತಮಾಷೆ, ಹಾಸ್ಯ ಇದೆಲ್ಲ ಕೆಲವೊಮ್ಮೆ ನೋವಿನ ಮರೆ ಮಾಡುವ ಒಂದು ಗುರಾಣಿ ಕೂಡ ಆಗಿರುತ್ತೆ. ಆದ್ರೆ ಇವರ ದೊಡ್ಡ ಸಮಸ್ಯೆ ಅಂದ್ರೆ ಯಾವುದೇ ರೀತಿಯ ಕಟ್ಟುಪಾಡಿಗೆ ಒಳಗಾಗಲು ಇಷ್ಟಪಡುವುದಿಲ್ಲ.
ಇದು ದೀರ್ಘಕಾಲದ ಪ್ರಾಜೆಕ್ಟ್ ಆಗಿರಬಹುದು ಅಥವಾ ನಿಯಮಗಳ ಚೌಕಟ್ಟು ಆಗಿರಬಹುದು, ಅದರಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸ್ತಾರೆ. ಸರಿ, ಒಬ್ಬ ರಾಜ, ಇನ್ನೊಬ್ಬ ಸಾಹಸಿ, ಇವರಿಬ್ರೂ ಸೇರಿದ್ರೆ ಕಥೆ ಶುರುವಾಗುತ್ತೆ. ಆದ್ರೆ ಇವರ ಸಂಬಂಧಕ್ಕೆ ಒಂದು ದೈವಿಕ ಬಲ ಇದೆ ಅಂತ ನಾನು ಮೊದಲೇ ಹೇಳಿದ್ದೆ. ಆ ಬಲ ಯಾವುದು? ಅದು ಹೇಗೆ ಇವರನ್ನು ಒಂದು ಮಾಡುತ್ತೆ? ಈಗ ನೋಡೋಣ. ಹಾಗಾದ್ರೆ ಈ ಕಿಂಗ್ ಮತ್ತು ಈ ಫಿಲಾಸಫರ್ ಸೇರಿದ್ರೆ ಏನೆಲ್ಲ ಮ್ಯಾಜಿಕ್ ಆಗುತ್ತೆ? ಮೊದಲನೇದಾಗಿ, ಇವರಿಬ್ರೂ ಸೇರಿದ್ರೆ ಸೋಮಾರಿತನಕ್ಕೆ ಜಾಗವೇ ಇಲ್ಲ. ಯಾವಾಗ್ಲೂ ಹೊರಗೆ ಹೋಗೋಣ, ಏನಾದ್ರೂ ಹೊಸದು ಮಾಡೋಣ ಅನ್ನುವ ಉತ್ಸಾಹ. ಎರಡನೇದಾಗಿ, ಇದು ಜ್ಞಾನ ಮತ್ತು ಶಕ್ತಿಯ ಸೂಪರ್ ಕಾಂಬಿನೇಷನ್. ಸಿಂಹದ ಅಧಿಪತಿ ಸೂರ್ಯ ಮತ್ತು ಧನುರಾಶಿಯ ಅಧಿಪತಿ ಗುರು ಪರಮಮಿತ್ರರು. ಇದೇ ಆ ದೈವಿಕ ಬಲ. ಇದರಿಂದಾಗಿ ಸಿಂಹ ನಾನೇ ಮಾಡೋದು ಸರಿ ಅಂತ ವೇಗವಾಗಿ ಹೊರಟಾಗ ಧನು ಒಂದ್ನಿಮಿಷ ಹೀಗೂ ಯೋಚಿಸಬಹುದು ನೋಡು ಅಂತ ಜ್ಞಾನದಿಂದ ಸರಿಯಾದ ದಾರಿ ತೋರಿಸುತ್ತೆ. ಮೂರನೇದಾಗಿ, ಇವರು ಬೆಸ್ಟ್ ಪಾರ್ಟ್ನರ್ಸ್. ಅದು ಬಿಸ್ನೆಸ್ ಆಗಿರ್ಲಿ, ಟ್ರಾವೆಲಿಂಗ್ ಆಗಿರ್ಲಿ, ಇವಳ ಕಾಂಬಿನೇಷನ್ ಅದ್ಭುತವಾಗಿರುತ್ತೆ. ಕೇಳೋಕೆಲ್ಲ ಸಖತ್ತಾಗಿದೆ ಅಲ್ವಾ? ಒಂದು ಅದ್ಭುತವಾದ ಬಂಧದ ತರಹ ಇದೆ. ಆದರೆ ಪ್ರತಿ ಕಥೆಯಲ್ಲೂ ಒಬ್ಬ ವಿಲನ್ ಇರ್ತಾನಲ್ಲ, ಹಾಗೆಯೇ ಈ ಸಂಬಂಧವೇ ಮುರಿದು ಹಾಕಬಲ್ಲ ಒಂದು ದೊಡ್ಡ ವಿಲನ್ ಇವರಿಬ್ಬರ ನಡುವೆಯೇ ಇದ್ದಾನೆ. ಅದು ಯಾರು ಅಥವಾ ಅದು ಏನು? ಇವರ ಜಗಳಕ್ಕೆ ಮೊದಲು ಮತ್ತು ದೊಡ್ಡ ಕಾರಣ ಕಂಟ್ರೋಲ್ ವರ್ಸಸ್ ಫ್ರೀಡಮ್. ಉದಾಹರಣೆಗೆ, ಧನುರಾಶಿಯ ಬಿಸ್ನೆಸ್ ಪಾರ್ಟ್ನರ್ ಸಿಂಹರಾಶಿಯವರಿಗೆ ಹೇಳದೇ ಕೇಳದೆ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಂಡರೆ, ಸಿಂಹರಾಶಿಯವರು ನನಗೊಂದು ಮಾತು ಹೇಳೋ ಯೋಗ್ಯತೆ ಇಲ್ವಾ, ನನ್ನ ಅಭಿಪ್ರಾಯಕ್ಕೆ ಬೆಲೆ ಇಲ್ವಾ ಅಂತ ಯುದ್ಧವನ್ನೇ ಶುರು ಮಾಡ್ತಾರೆ. ಧನುರಾಶಿಗೆ ಅಯ್ಯೋ ಒಳ್ಳೇದ್ ಮಾಡೋಕೆ ಹೋದೆ, ಇದ್ರಲ್ಲಿ ಇಷ್ಟೊಂದು ಡ್ರಾಮಾ ಬೇಕಿತ್ತು ಅಂತ ಅನ್ಸ್ಬಿಡುತ್ತೆ. ಈ ಒಂದು ವಿಷಯವೇ ಇವರ ಮಧ್ಯೆ ದೊಡ್ಡ ಕಂದಕ ಸೃಷ್ಟಿಸಬಹುದು. ಇದೇ ಆ ಸಂಬಂಧದ ಮೊದಲ ವಿಲನ್. ಈ ಅಹಂ ಮತ್ತು ಸ್ವಾತಂತ್ರ್ಯದ ಜಗಳತಿ ಇದ್ದೇ ಇದೆ. ಆದರೆ ಇದಕ್ಕಿಂತಲೂ ಸೂಕ್ಷ್ಮವಾದ, ಪ್ರತಿದಿನ ಇವರನ್ನು ಚುಚ್ಚುವ ಇನ್ನೊಂದು ವಿಷಯ ಇದೆ. ಆ ವಿಷಯ ಯಾವುದು ಗೊತ್ತಾ? ಅದರಿಂದಾಗಿಯೇ ಇವರ ನಡುವೆ ದೊಡ್ಡ ಗೋಡೆ ನಿರ್ಮಾಣವಾಗಬಹುದು. ಆ ವಿಷಯವೇ ಮಾತು ಮತ್ತು ಸ್ವಾಭಿಮಾನ. ಧನುರಾಶಿಯವರು ಹೇಳಿದ ನೀನು ಮಾಡಿದ ಈ ಕೆಲಸದಲ್ಲಿ ಆ ತಪ್ಪಿದೆ ಅನ್ನುವ ನೇರವಾದ ಮಾತಿಗೆ ಸಿಂಹದ ರಿಯಾಕ್ಷನ್ ನನ್ನ ಸಾಮರ್ಥ್ಯದ ಬಗ್ಗೆನೇ ಮಾತಾಡ್ತೀಯಾ ಅಂತ ಜಗಳಕ್ಕೆ ತಿರುಗುತ್ತೆ. ಈಗ ಈ ಪಟ್ಟಿಗೆ ಸೇರಿಸಬೇಕಾದ ಇನ್ನೊಂದು ದೊಡ್ಡ ಜಗಳದ ವಿಷಯ ಅಂದ್ರೆ ಪ್ಲಾನಿಂಗ್ ವರ್ಸಸ್ ಸ್ಪಾಂಟೇನಿಯಟಿ. ಸಿಂಹರಾಶಿಯವರಿಗೆ ಎಲ್ಲವೂ ಪರ್ಫೆಕ್ಟ್ ಆಗಿ ಪ್ಲಾನ್ ಪ್ರಕಾರ ನಡಿಬೇಕು, 3 ತಿಂಗಳ ಮೊದಲೇ ಪ್ಲಾನ್ ಮಾಡೋಣ ಅಂತಾರೆ. ಆದ್ರೆ ಧನುರಾಶಿಗೆ ಈ ಪ್ಲಾನಿಂಗ್ ಅಂದ್ರೇನೆ ಅಲರ್ಜಿ. On the spot decide ಮಾಡೋಣ ಅನ್ನೋದು ಇವರ ಪಾಲಿಸಿ. ಈ ವಿಷಯಕ್ಕೆ ಇಬ್ಬರ ನಡುವೆ ಆಗೋ ಜಗಳ ಇದೆಯಲ್ಲ, ಅದು ಒಂದು ಸಣ್ಣ ಪ್ಲಾನಿಂದ ಶುರುವಾಗಿ ನನಗೆ ನಿನ್ನ ಜೊತೆ ಕೆಲಸ ಮಾಡೋಕೆ ಇಷ್ಟ ಇಲ್ಲ ಅನ್ನೋ ಅಲ್ಲಿಗೆ ಬಂದು ನಿಲ್ಲುತ್ತೆ. ಇಷ್ಟೆಲ್ಲ ಸಮಸ್ಯೆಗಳ ಮಧ್ಯೆ ಈ ಸಂಬಂಧ ಉಳಿಯೋದು ಸಾಧ್ಯನಾ? ಇವರಿಬ್ರು ಯಾವುದೇ ಸಂಬಂಧದಲ್ಲಿ ಒಟ್ಟಿಗೆ ಇರಲು ಏನಾದ್ರೂ ದಾರಿ ಇದೆಯಾ? ಖಂಡಿತ ಇದೆ. ಕೇವಲ ನಾಲ್ಕೇ ನಾಲ್ಕು ಸರಳ ನಿಯಮಗಳನ್ನು ಪಾಲಿಸಿದ್ರೆ ಈ ಬಂಧ ಬೇರೆ ಆಗುವುದೇ ಇಲ್ಲ. ಆ ಗೋಲ್ಡನ್ ರೂಲ್ಸ್ ಏನು ಅಂತ ಈಗ ಹೇಳ್ತೀನಿ.
ಮೊದಲನೇದು, ಸ್ಪೇಸ್ ಕೊಡಿ, ಗೌರವ ತಗೊಳ್ಳಿ. ಸಿಂಹದವರೇ, ನಿಮ್ಮ ಧನುರಾಶಿಯ ಸ್ನೇಹಿತರು ಅಥವಾ ಪಾರ್ಟ್ನರ್ಗೆ ಅವರದೇ ಆದ ಆಸಕ್ತಿಗಳಿಗೆ ಜಾಗ ಕೊಡಿ. ಅವರು ನಿಮ್ಮ ಜೊತೆ ನಿಷ್ಠರಾಗಿಯೇ ಇರ್ತಾರೆ. ಎರಡನೇದು, ಮಾತಿಗೆ ಸ್ವಲ್ಪ ಸಕ್ಕರೆ ಹಾಕಿ. ಧನುರಾಶಿಯವರೇ, ನೀವು ಪ್ರಾಮಾಣಿಕರು ಅಂತ ಗೊತ್ತು. ಆದ್ರೆ ಟೀಕೆ ಮಾಡುವ ಬದಲು ಸಲಹೆಯ ರೂಪದಲ್ಲಿ ಹೇಳಿ. ಈ ಕೆಲಸ ಚೆನ್ನಾಗಿಲ್ಲ ಅನ್ನೋ ಬದಲು ಇದನ್ನು ಹೀಗೆ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ನೋಡಿ. ಮೂರನೇ ನಿಯಮ, ಟೀಮ್ ಆಗಿ ಕೆಲಸ ಮಾಡಿ. ನಿಮ್ಮಿಬ್ಬರ ಎನರ್ಜಿಯನ್ನ ಜಗಳ ಆಡೋಕೆ ವೇಸ್ಟ್ ಮಾಡೋ ಬದಲು ಒಟ್ಟಿಗೆ ಸೇರಿ ಒಂದು ಗುರಿಯನ್ನು ತಲುಪಿ. ಮತ್ತು ನಾಲ್ಕನೇ ಹಾಗೂ ಅತೀ ಮುಖ್ಯವಾದ ನಿಯಮ, ಒಂದಕ್ಕಿಂತ ಎರಡು ಲೇಸು ಅನ್ನುವ ಪಾಲಿಸಿ. ಅಂದ್ರೆ ನನ್ನ ದಾರಿ ಅಥವಾ ನಿನ್ನ ದಾರಿ ಅಂತ ಜಗಳ ಆಡೋ ಬದಲು ನಮ್ಮಿಬ್ಬರ ದಾರಿಯನ್ನು ಕಂಡುಕೊಳ್ಳಿ. ಉದಾಹರಣೆಗೆ, ಒಂದು ಪ್ರಾಜೆಕ್ಟ್ನಲ್ಲಿ ಸ್ವಲ್ಪ ಭಾಗ ಸಿಂಹದವರ ಪ್ಲಾನ್ ಪ್ರಕಾರ ಮಾಡಿ, ಇನ್ನೊಂದು ಭಾಗದಲ್ಲಿ ಧನುರಾಶಿಯವರ ಹೊಸ ಐಡಿಯಾಗಳಿಗೆ ಅವಕಾಶ ಕೊಡಿ. ಹೀಗೆ ಬೋತ್ ಅಂಡ್ ಹ್ಯಾಂಡ್ ಸೊಲ್ಯೂಷನ್ ಹುಡುಕಿದ್ರೆ ನಿಮ್ಮ ಸಂಬಂಧವನ್ನು ಮುರಿಯೋಕೆ ಯಾರಿಂದಲೂ ಸಾಧ್ಯವಿಲ್ಲ. ನೋಡಿ ಫ್ರೆಂಡ್ಸ್, ಸಿಂಹ ಮತ್ತು ಧನು ರಾಶಿಯವರ ಬಂಧ ಪರ್ಫೆಕ್ಟ್ ಅಲ್ಲ, ಆದ್ರೆ ಒಂದು ಪವರ್ಫುಲ್ ಬಂಧ. ಇಬ್ರು ಸ್ವಲ್ಪ ಹೊಂದಾಣಿಕೆ ಮಾಡ್ಕೊಂಡು ಒಬ್ಬರ ಅಗತ್ಯಗಳನ್ನು ಇನ್ನೊಬ್ರು ಅರ್ಥ ಮಾಡ್ಕೊಂಡ್ರೆ ಇವರಿಗಿಂತ ಉತ್ತಮವಾದ ಮಜವಾದ ಪಾರ್ಟ್ನರ್ಸ್ ಇನ್ನೊಬ್ರು ಇರಲು ಸಾಧ್ಯವೇ ಇಲ್ಲ. ಸರಿ, ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಲೈಫಲ್ಲಿ ಇಂಥ ಸಿಂಹ ಧನು ಸಂಬಂಧ ಇದೆಯಾ? ಅದು ಸ್ನೇಹ, ಪ್ರೀತಿ ಅಥವಾ ಬೇರೆ ಯಾವುದೇ ಇರ್ಲಿ, ಅವರ ಅನುಭವ ಹೇಗಿದೆ? ದಯವಿಟ್ಟು ಕೆಳಗೆ ಕಾಮೆಂಟ್ ಮಾಡಿ. ನಿಮ್ಮ ಕಥೆಗಳನ್ನು ಕೇಳಲು ಕಾಯ್ತಾ ಇರ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಮರೆಯದೇ ಸಬ್ಸ್ಕ್ರೈಬ್ ಮಾಡಿ. ಚಿಲ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.
ನಿಮಗೆ ನಮ್ಮ ಚಾನಲ್ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಸಂಬಂಧಿತ ವಿಷಯಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ. ಎಲ್ಲ ಹೊಸ ಅಪ್ಡೇಟ್ಸ್ ನಿಮಗೆ ತಕ್ಷಣ ಸಿಗುತ್ತವೆ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.